ಈಗ ನಮ್ಮ ಇಲಾಖೆಯವರು ಯಾರು ದರೋಡೆ ಮಾಡತಕ್ಕಂಥವ್ರನ್ನ ಪತ್ತೆ ಹಚ್ಚಿ ಹಿಡಿದಿದ್ದಾರೆ ಮತ್ತು ಒಳ್ಳೆಯ ಕ್ರಮ ತಗೊಂಡಿದ್ದಾರೆ. ನನ್ನ ಅಭಿನಂದನೆಗಳಿಗಾಗಲೇ ಸಲ್ಲಿಸಿದ್ದೇನೆ, ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೀನಿ. ಯಾವುದೇ ಈ ಥರ ಘಟನೆಗಳಾದಾಗ ಸಮಾಜ ಘಾತುಕ ಶಕ್ತಿಗಳ ಅದನ್ನು ನಿಯಂತ್ರಣ ಮಾಡೋದು, ಅವ್ರನ್ನ ಹಿಡಿದಾಕೋದು, ಅವ್ರಿಗೆ ಶಿಕ್ಷೆ ಸಿಗುವಂಥದ್ದು ಮಾಡೋದೇ ಸರ್ಕಾರದ ಜವಾಬ್ದಾರಿ ಮತ್ತು ಪೊಲೀಸ್ ಇಲಾಖೆ ಜವಾಬ್ದಾರಿ ಆಗ್ತದೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಖಂಡಿತವಾಗಿ ಮಾಡಬೇಕಾಗ್ತದೆ. ಆದರೆ ಇವತ್ತು ಇದು ಈ ವಿಚಾರದಲ್ಲಿ ನಮ್ಮ ಪೊಲೀಸವರು ಯಶಸ್ವಿಯಾಗಿ ಭೇದಿಸಿ ಅವ್ರನ್ನ ಹಿಡಿದಾಕಿರುವಂಥದ್ದು ಭಾಳ ಒಳ್ಳೆಯ ಒಂದು ಬೆಳವಣಿಗೆ.
ಕೇವಲ 4 ದಿನದಲ್ಲೇ ಇದು ಆಗಿದೆ ಮತ್ತು ಎಲ್ಲ ರಿಕವರಿ ಆಗಿದೆ, ಪ್ರಾಪರ್ಟಿ.
ಹೌದೌದು, ರಿಕವರಿನೂ ಆಗಿದೆ. ಮತ್ತು ಈಗ ಇಂಥ ಏನು ಬ್ಯಾಂಕ್ಗಳಿದೆ, ಅವರು ಸ್ವಲ್ಪ ಸುರಕ್ಷತೆ ಬಗ್ಗೆ, ಯಾಕಂದರೆ ಇದು ಜನರ ದುಡ್ಡನ್ನು ಅವರು ಅವರ ಬ್ಯಾಂಕ್ಗಳಲ್ಲಿ ಇನ್ಸ್ಟಿಟ್ಯೂಷನ್ ಇಟ್ಕೊಂಡಾಗ ಅದಕ್ಕೆ ಸರಿಯಾದ ರೀತಿಯ ಒಂದು ಸೆಕ್ಯೂರಿಟಿ ಇಟ್ಕೋಬೇಕಾಗ್ತದೆ. ಅದ್ರ ಬಗ್ಗೆ ನಮ್ಮ ಪೊಲೀಸವ್ರಿಗೂ ಹೇಳಿದ್ದೀನಿ, ಎಲ್ಲ ಇಂಥ ಸಂಸ್ಥೆಗಳ ಜೊತೆ ಮಾತನಾಡಿ ಅವರ ಸುರಕ್ಷತೆ ವ್ಯವಸ್ಥೆ ಏನು ಮತ್ತು ಅದನ್ನು ಕೆಲವು ಮಾರ್ಗಸೂಚಿಗಳನ್ನು ಕೂಡ ನೀಡಬೇಕು ಅಂತ ನಾನು ನಮ್ಮ ಪೊಲೀಸ್ ಕಮಿಷನರ್ಗೆ ಮತ್ತು ನಮ್ಮ ಪೊಲೀಸವ್ರಿಗೂ ಕೂಡ ಹೇಳಿದ್ದೀನಿ.
ಸರ್, ಅದರಲ್ಲಿ ಸ್ಥಳೀಯರಿದ್ದಾರೆ ಅನ್ನುವಂಥದ್ದು ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ ಏನಾದರೂ?
ಅದು ನೋಡಿ, ನಾನು ಅದ್ರ ಬಗ್ಗೆ ಹೇಳೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಅವ್ರು ತನಿಖೆ ಮಾಡಲಿ, ಯಾರಿದ್ದಾರೆ ಹಿಂದೆ ಯಾರಿದ್ದಾರೆ, ಇದು ಯಾರು ಜೋಡಿಸಿದ್ದಾರೆ, ಕೈ ಜೋಡಿಸಿದ್ದಾರೆ, ಇದೆಲ್ಲವನ್ನು ಕೂಡ ಅವ್ರು ಪತ್ತೆ ಹಚ್ಚಲಿ.
ಸರ್, ಈಗ ಮತ್ತೆ ಮಂಗಳೂರಲ್ಲಿ ನೈತಿಕ ಪೊಲೀಸ್ಗಿರಿ ಆಗಿರುವಂಥದ್ದು, ರಾಮಸೇನೆ ಕಾರ್ಯಕರ್ತರು ಮಸಾಜ್ ಪಾರ್ಲರ್ಗೆ ಹೋಗ್ಕೊಂಡು ಹೊಡೆದು ಇದೆಲ್ಲ ಮಾಡಿದ್ದಾರೆ.
ಇದನ್ನು ಖಂಡಿಸಿದ್ದೇನೆ ಮತ್ತು ಇವತ್ತು ನನ್ನ ಭಾಷಣದಲ್ಲೂ ಕೂಡ ಹೇಳಿದೆ. ಯಾಕಂದರೆ ಈ ರೀತಿಯಾದಂಥ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥದ್ದು ಆಗಬಾರ್ದು. ಏನಾದರೂ ಅವ್ರಿಗೆ ಅನುಮಾನಗಳಿದ್ದರೆ ಅದನ್ನು ಪೊಲೀಸ್ ಅವ್ರಿಗೆ ಹೇಳಬೇಕು ಅಥವಾ ನಗರ ಪಾಲಿಕೆ ಇದೆ ಅವ್ರಿಗೆಲ್ಲ ಬಂದು ಹೇಳಬೇಕು. ಇವರುಗಳು ಗೂಂಡಾಗಿರಿ ಮಾಡಿ ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ, ಮಂಗಳೂರಿಗೆ ಕೆಟ್ಟ ಹೆಸರು ತರುವಂಥದ್ದು. ಇವತ್ತು ನಾವು ಪ್ರವಾಸೋದ್ಯಮ ಇಲ್ಲಿ ಹೆಚ್ಚಾಗಬೇಕು, ಜನರು ಇಲ್ಲಿಗೆ ಹೆಚ್ಚು ಬರಬೇಕು, ಇಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಮತ್ತು ಬಂಡವಾಳ ಹೂಡಿಕೆ ಆಗಬೇಕು, ಧರ್ಮಕ್ಷೇತ್ರಗಳು ಜನ ಬರ್ತಾರೆ ಎಲ್ಲ. ಅದರಿಂದ ಇಂಥ ಒಂದು ಸ್ಥಳದಲ್ಲಿ ಈ ಥರ ಘಟನೆಗಳನ್ನು ಆದರೆ ಇದು ದೇಶಾದ್ಯಂತ ಹರಡ್ತದೆ. ಮತ್ತು ಅನೇಕ ಜನ ನಾವು ಮೊನ್ನೆ ಬೆಂಗಳೂರಿನಲ್ಲೂ ನಮ್ಮ ಯಾರು ಇನ್ವೆಸ್ಟ್ ಮಾಡೋರು ಬಂದಿದ್ದರು, ಅವರು ಕೇಳೋದಷ್ಟೇ, ನಮಗೆ ಸುರಕ್ಷತೆ ಇದೆಯಾ ಅಂತ ಕೇಳ್ತಾರೆ, ನೇರವಾಗಿ ಕೇಳ್ತಾರೆ. ಸರ್ ಸ್ವಲ್ಪ ನಮಗೆ ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಸಮಸ್ಯೆ ಇದೆಯಲ್ಲ ಅಂತ ನಮಗೆ ಕೇಳ್ತಾರೆ. ಫಾರಿನ್ ಅವ್ರಿಗೆಲ್ಲ ಏನು ಗೊತ್ತಿರೋದಿಲ್ಲ. ಸೊ ಇದು ಇವತ್ತು ನಾವು ಒಳ್ಳೆಯ ಹೆಸರು ತರಬೇಕು. ಈ ಥರ ಘಟನೆಗಳು ಯಾವುದೋ ಒಂದು ಉದ್ದೇಶದಿಂದ, ದುರುದ್ದೇಶದಿಂದ ಮಾಡುವಂಥ ಸರಿಯಲ್ಲ. ಶ್ರೀರಾಮ ಸೇನೆ ಇರ್ಬೋದು, ಯಾವುದೇ ಇನ್ನೊಂದು ಸೇನೆ ಇರ್ಬೋದು, ರಾಮ ಶ್ರೀರಾಮ ಸೇನೆ ಯಾವುದೇ ಇರ್ಬೋದು, ಅದು ಈ ಥರ ಮಾಡುವಂಥದ್ದು ಖಂಡಿತವಾಗಿಯೂ ಅದು ಒಳ್ಳೆಯದಲ್ಲ.
ರಾಮಸೇನೆ.
ಪೊಲೀಸವರು ಕ್ರಮ ತೊಗೊಂಡಿದ್ದಾರೆ, ಅವ್ರಿಗೆ ಕಟ್ಟುನಿಟ್ಟಿನ ಕ್ರಮ ಅವ್ರ ಮೇಲೆ ಆಗಬೇಕು ಮತ್ತು ಎಲ್ಲರೂ ಇದನ್ನು ಖಂಡಿಸಬೇಕು.
ಅದು ಮತ್ತೀಗ
ಈಗ ಏನಾಗ್ತದೆ, ಕೆಲವು ಜನ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ ಗೊತ್ತಿಲ್ಲ, ಅವರು ಖಂಡಿಸಬೇಕು.
ಅಲ್ಲ, ನಮ್ಮ ಪತ್ರಕರ್ತನ ಮೇಲೂ ಬುಕ್ ಮಾಡಿದ್ದಾರೆ ಈಗ.
ಯಾಕಂದ್ರೆ
ಅದರಲ್ಲೂ ಅಂದರೆ ಡ್ಯೂಟಿ ಮಾಡಿದಾಗ ಮಾಡಕ್ಕೆ ಹೋದವ್ರಿಗೆ.
ಅವರು ಯಾರೋ ಒಬ್ರು ಇನ್ವಾಲ್ವ್ ಆಗಿದ್ರೆ ನೋಡಿ, ಅದೆಲ್ಲ ನಾನು ಅದ್ರ ಬಗ್ಗೆ ಇಂಟರ್ಫಿಯರ್ ಮಾಡೋಕ್ಕೆ ಹೋಗಲ್ಲ. ಅದೇನು ಪೊಲೀಸವರು ಬೇಕಾದ್ರೆ ಕೇಳ್ತೀನಿ, ಯಾಕೆ ಮಾಡಿದರೆ ಏನು ಮಾಡಿದ್ದಾರೆ ಅಂತ.
ಆಯಿತಾ? ಅದಕ್ಕೇನಾದರೂ ಯಾಕಂದರೆ ಪೊಲೀಸವರು ಮಾಡಬಾರ್ದು ಅಂತ ಹೇಳೋಕ್ಕಾಗೋದಿಲ್ಲ. ಅದು ಏನಾದರೂ ಅವ್ರು ತಪ್ಪು ಮಾಡಿದರೆ ಕ್ರಮ ಆಗಲಿ. ಪತ್ರಕರ್ತರಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಅಥವಾ ನ್ಯಾಯವಾದಿನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರೂ ಕಾನೂನಿಗಿಂತ ಮೇಲೆ ಯಾರೂ ಇಲ್ಲ ಅಲ್ವಾ?
ಸರ್, ಅವರ ಆರೋಪ ಇರುವುದು ಅಲ್ಲಿ ಸಾಕಷ್ಟು ಮಸಾಜಲ್ಲಿ ಸೆಂಟರ್ಗಳಲ್ಲಿ ಅನೈತಿಕ ಚಟುವಟಿಕೆ ಆಗುತ್ತೆ ಅಂತ, ಪೊಲೀಸರು ಕ್ರಮ ಕೈಗೊಂಡಿಲ್ಲ ಅಂತ ಹೇಳುದು ಅವರು.
ಖಂಡಿತ ನೋಡಿ, ಆರೋಪ ಇರಲಿ, ಹೇಳಲಿ, ಇಂಥ ಮಸಾಜ್ ಪಾರ್ಲರಲ್ಲಿ ಇಂಥ ನಡೀತದೆ, ನೀವು ಇದನ್ನು ವೀಕ್ಷಣೆ ಮಾಡಿ ಅಥವಾ ಇದ್ರ ಬಗ್ಗೆ ನೀವು ಚೆಕಪ್ ಮಾಡಿ ಅಂತ ಹೇಳುವಂಥದ್ದು ಬೇರೆ. ಇವ್ರು ಯಾರು ಅದ್ರ ಹೋಗಿ ನುಗ್ಗಿ ಮಾಡೋದಕ್ಕೆ? ಇವ್ರು ಯಾರು?
ಅಲ್ಲ, ಡ್ಯೂಟಿ ಮಾಡಕ್ ಹೋದವ್ರ ಮೇಲೂ ಮಾಡಿದ್ದಾರೆ.
ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ. ನಾನು ಖಂಡಿತ ಅದ್ರ ಬಗ್ಗೆ ಏನು ಅಂತ ವಿಚಾರಿಸ್ತೀನಿ.
ಆಮೇಲೆ ಇದು
ಸರ್, ಈಗ ರಾಜ್ಯದಲ್ಲಿ CM ಬದಲಾವಣೆ ಮತ್ತು ಚರ್ಚೆ, ಅದು ಆ ಥರದ ಚರ್ಚೆಗಳು ನಡೀತಾ ಇರೋ ನಡುವೆ ಇವತ್ತು ವರ್ಷ ಸಿದ್ದರಾಮಯ್ಯ ಅವರೇ CM ಆಗಿರ್ತಾರೆ.
ಎಲ್ಲಿದೆ ನೋಡಿ, ಇದ್ರ ಬಗ್ಗೆ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ. ಒಬ್ಬರು CM ಇದ್ದಾಗ ಇನ್ನೊಬ್ಬರು CM ಆಗುವಂಥ ಪ್ರಶ್ನೆ ಬರೋದೇ ಇಲ್ಲ ಅಲ್ವಾ? ಏನೇ ಇದ್ದರೂ ಇವೆಲ್ಲ ನಮ್ಮ ವರಿಷ್ಠರು ತೀರ್ಮಾನ ಮಾಡುವಂಥದ್ದು. ಸಿದ್ದರಾಮಯ್ಯ ನೇತೃತ್ವದ ನಮಗೆಲ್ರಿಗೂ 100% ವಿಶ್ವಾಸ ಇರುವಂಥ ಒಬ್ಬ ನಾಯಕ, ಜನನಾಯಕ. ಅವ್ರ ಜೊತೆಲಿ ನಾವೆಲ್ಲ ಇದ್ದೀವಿ, ಎಲ್ಲರೂ ಇದ್ದಾರೆ. ಮತ್ತು ಈ ವಿಚಾರದಲ್ಲಿ ಚರ್ಚೆ ಮಾಡುವಂಥ ಯಾವುದೇ ಒಂದು ಅಗತ್ಯತೆ ಇಲ್ಲ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಬಹುಸಂಸ್ಕೃತಿ ಉತ್ಸವಕ್ಕೆ CM ಬರಲಿಲ್ಲ, ಹೇಗೆ?
ಸರ್, ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ
ಏನು ಏನು
CM ಅವ್ರು ನೋಡಿ ಬಂದಿದ್ದಾರೆ. ಮೊನ್ನೆ ಇದು ಕಲ್ಚರಲ್ ನಮ್ಮ ಸ್ಪೋರ್ಟ್ಸ್ ಪ್ರೋಗ್ರಾಮಿಗೆ ಬಂದರು, ಅದಕ್ಕಿಂತ ಕಂಬಳ ಕಾರ್ಯಕ್ರಮಕ್ಕೆ ಬಂದರು. ಮುಂದೆ ಈಗ DC ಕಚೇರಿ ಉದ್ಘಾಟನೆ ಏನು ಅವ್ರ ಕಾಲದಲ್ಲೇ ಈ DC ಕಚೇರಿಯನ್ನು ಪ್ರಾರಂಭ ಮಾಡಿದವರು ನಾವೇ. ಈ ಮಧ್ಯದಲ್ಲಿ 5 ವರ್ಷ ಅವರು ಅದನ್ನು ಮುಕ್ತಾಯ ಮಾಡೋಕ್ಕಾಗಲಿಲ್ಲ ಹಿಂದಿನ ಸರ್ಕಾರ. ಈಗ ನಾವು ಮತ್ತೆ ಅದನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಬರೋ ತಿಂಗಳಲ್ಲಿ CM ಮತ್ತೆ ಬರ್ತಾರೆ.
ಸರ್, ಈಗ ರಾಜ್ಯಪಾಲ್
ಅಲ್ಲ, ದೊಡ್ಡ ಪ್ರೋಗ್ರಾಮ್ ಅಲ್ಲ ಬಹುಸಂಸ್ಕೃತಿ ಉತ್ಸವ, ದೊಡ್ಡ ಪ್ರೋಗ್ರಾಮ್.
CM ಅವ್ರಿಗೆ 108 ಪ್ರೋಗ್ರಾಮ್ ಇರ್ತದೆ, ಏನು ಮಾಡೋಕೆ? ಒಂದೊಂದು ಸಲ ಅದು ಬೇರೆ ಕಾರಣಗಳಿಂದ ಏನೋ ತಪ್ಪು ಮೆಸೇಜ್ ಹೋಗಿರ್ಬೋದೇನೋ ಗೊತ್ತಿಲ್ಲ, ನಾನು ಚೆಕಪ್ ಮಾಡ್ತೀನಿ.
ರಾಜ್ಯ ಸರ್ ಈಗ
ಅವ್ರದ್ದು ಯಾವುದೇ ಉದ್ದೇಶಪೂರ್ವಕವಾಗಿ ಬರೋದು, ಯಾಕಂದರೆ ಎಲ್ಲ ನಮ್ಮವರೇ.
ಅಲ್ಲ, 3 ಜಿಲ್ಲಾಡಳಿತ 6 ಅಕಾಡೆಮಿ ಅವರು ಸೇರ್ಕೊಂಡು.
ರಾಜ್ಯ ಸರ್ ರಾಜ್ಯ.
ನೋಡಿ, ಯಾವ ರಾಜ್ಯದಲ್ಲೂ ಕೂಡ ಯಾವುದೇ ಸರ್ಕಾರ ಇರ್ಬೋದು, ಅವ್ರು ಕೊಟ್ಟ ಮಾತನ್ನು ಯಾರೂ ಉಳಿಸ್ಕೊಂಡಿಲ್ಲ. ಇವತ್ತು ನಾವು ಸಿದ್ದರಾಮಯ್ಯ ಸರ್ಕಾರ ಕೊಟ್ಟ ಮಾತನ್ನು ಉಳಿಸ್ಕೊಂಡು ಪ್ರಥಮ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಂಡು 4 ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಯನ್ನು ಜನರಿಗೆ ಮುಟ್ಟಿಸಿರುವಂಥ ಮಾಡಿರುವಂಥ ಐತಿಹಾಸಿಕ ಇದು ತೀರ್ಮಾನ ಮತ್ತು ಅನುಷ್ಠಾನ. ಇದಕ್ಕೆ ನಮ್ಗೆ ಹೆಮ್ಮೆ ಇದೆ, ಆಯಿತಾ? ಎಷ್ಟೋ ಜನ ಎಲ್ಲ ಥರ ಟೀಕೆಗಳು ಮಾಡ್ತಾಯಿದ್ದಾರೆ, ಆದರೆ ನಾವು ನಮ್ಮ ಬದ್ಧತೆಯನ್ನು ತೋರಿಸಿದ್ದೇವೆ, ಕಾರ್ಯಕ್ರಮ ಮುಟ್ಟಿಸಿದ್ದೇವೆ. ಇಷ್ಟು ದೊಡ್ಡ ಮೊತ್ತವನ್ನು ಜನರಿಗೆ ಇವತ್ತು ನಾನು ದಕ್ಷಿಣ ಕನ್ನಡ ಜಿಲ್ಲೆಗೆ ಎಷ್ಟು ಹೋಗ್ತದೆ ಅಂತ ನಾನು ಹೇಳಿದ್ದೀನಿ. ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ದಿಟ್ಟ ಒಂದು ತೀರ್ಮಾನಗಳು ಬೇಕು, ಅದು ನಾವು ಮಾಡಿದ್ದೇವೆ. ಅದಕ್ಕೆ ಇಡೀ ದೇಶದಲ್ಲಿ ಇವತ್ತು ನೀವು ಹೇಗೆ ಮಾಡಿದ್ದೀರಾ ಕರ್ನಾಟಕ ಅಂತ ಆಶ್ಚರ್ಯ ಪಡ್ತಾರೆ. ಕೇಂದ್ರ ಸರ್ಕಾರ ಕೂಡ ಬಂದು ನಾವು ಇಂಪ್ಲಿಮೆಂಟ್ ಮಾಡಿದಾಗ ನೀವು ಹೆಂಗ್ರಿ ಮಾಡಿದ್ರಿ ಇಷ್ಟು ಬೇಗ ಅಂತ ಅವರೇ ಕೇಳ್ತಾರೆ. ಯಾಕಂದರೆ ಆ ಸ್ಕೀಮ್ ಅನೌನ್ಸ್ ಮಾಡೋದು ಬೇರೆ, ಅನುಷ್ಠಾನ ಮಾಡೋದಕ್ಕೆ ಸಮಯ ತಗೊಳ್ತಾರೆ. ಇಲ್ಲಿ ನಾವು ಸಮಯನೇ ತಗೊಂಡಿಲ್ಲ ಅಲ್ಲ. ಸೊ ಗ್ಯಾರಂಟಿ, ಕರ್ನಾಟಕದ ಗ್ಯಾರಂಟಿ ಇದು ಇಡೀ ದೇಶಕ್ಕೆ ಮಾದರಿ.